ರೈತರಿಗೆ ಗುಡ್ ನ್ಯೂಸ ನೋಡಿ ಸ್ನೇಹಿತರೆ, ರೈತರಿಗೆ ಗುಡ್ ನ್ಯೂಸ್. 18 ಜೂನು 2024ಕ್ಕೆ 2-2 ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗಿದೆ. ಜಮಾ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಜಮಾ ಆಗಿಲ್ಲ ಅಂದರೆ ಏನು ಮಾಡಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಮೊದಲಿಗಾಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಖಾತೆಯಲ್ಲಿ. ಯಾವ ಥರ ಚೆಕ್ ಮಾಡಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲಿಗೆ ಗೂಗಲಲ್ಲಿ ಹೋಗಿ, ಈ ಥರ ಗೂಗಲಲ್ಲಿ ಬಂದಾಗ ಇಲ್ಲಿ PM Kisan ಅಂತ ಹೊಡಿಬೇಕು. PM Kisan, PM Kisan ಅಂತ ಹೊಡೆದಾಗ ನೋಡಿ, PM Kisan ಅಂತ ಬಂದಾಗ ಇಲ್ಲಿ ಸರ್ಚ್ ಅಂತ ಹೇಳಬೇಕು. ಸರ್ಚ್ ಅಂದಾಗ ಇಲ್ಲಿ ಫಸ್ಟಿಗೆ ಇದೆ ನೋಡಿ PM Kisan ಅಂತ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಈ ಥರ ಒಂದು ಪೇಜ್ ಓಪನ್ ಆದಾಗ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆದಾಗ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಬೇಕು. ನಿಮ್ಮ ಖಾತೆ eKYC, Aadhaar linking, seeding ಇದ್ದಿಲ್ಲ ಅಂದ್ರೆ ಯಾವುದೇ ಥರ ಅಮೌಂಟನ್ನು ಬರೋದಿರಲ್ಲ. ಸೊ ನೀವು ಆಧಾರ್ ಲಿಂಕನ್ನು ಕಂಪಲ್ಸರಿ ಮಾಡಬೇಕು. ನೋಡಿ, ನಿಮ್ಮ ಖಾತೆಗೆ 2000 ರೂಪಾಯಿ ಬಂದಿದೆ ಇಲ್ಲ ಅಂತ ಚೆಕ್ ಮಾಡೋಕೆ ಇಲ್ಲಿ ಇದೆ ನೋಡಿ, ನೋ your status ಅಂತಿದೆಯಲ್ಲ, ನೀವು ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಾಗ ಎಂಟರ್ your register number ಅಂತ ಕೊಟ್ಟಿದ್ದಾನೆ. ಮತ್ತು ಇಲ್ಲಿ ಕ್ಯಾಪ್ಚರ್ ಇದ್ದಿದ್ದು ಇಲ್ಲಿ ಕ್ಯಾಪ್ಚರ್ ಹಾಕಿ OTP ಅಂತ ಹೇಳಬೇಕು. ರಿಜಿಸ್ಟರ್ ನಂಬರ್ ಗೊತ್ತಿಲ್ಲ ಅಂತ ತಿಳ್ಕೊಡ್ರಿ, ನೋ your register number ಮೇಲೆ ಕ್ಲಿಕ್ ಮಾಡಬೇಕು. ಈ ರಿಜಿಸ್ಟರ್ ನಂಬರ್ ತಿಳ್ಕೊಬೇಕಂದ್ರೆ ನಿಮ್ಮ ಮೊಬೈಲ್ ನಂಬರ್ನಿಂದ ತಿಳ್ಕೊಬೋದು ಮತ್ತು ಆಧಾರ್ ಸಂಖ್ಯೆನಿಂದ ತಿಳ್ಕೊಬೋದು. ತಿಳ್ಕೊಂಡು ಚೆಕ್ ಮಾಡ್ಕೋಬೋದು. ಅದಾದ ನಂತರ ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಬೆನಿಫಿಷರಿ ಲಿಸ್ಟ್. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದ್ದಿತ್ತಂದರೆ ನಿಮ್ಮ ಅಕೌಂಟ್ ಖಾತೆಗೆ ಜಮಾ ಆಗಿರುತ್ತದೆ. ಒಂದು ವೇಳೆ ಈ ಲಿಸ್ಟಲ್ಲಿ ಹೆಸರು ಇಲ್ಲ ಅಂದ್ರೆ ನೀವು KYC ಮತ್ತು FID number compulsory ಮಾಡಬೇಕು. ಫ್ರೂಟ್ ID ಅಂತಿರುತ್ತೆ, ಫ್ರೂಟ್ ID approve ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಹೊಸದಾಗಿ ರಿಜಿಸ್ಟರ್ ಮಾಡಿರೋ ಖಾತೆಗೆ ಜಮಾ ಆಗಿಲ್ಲ ಅಂದ್ರೆ ಕಂಪಲ್ಸರಿ ಪಾಣಿಗೆ ಆಧಾರ್ ಲಿಂಕ್ ಮಾಡಬೇಕು. ಸೊ ಬೆನಿಫಿಷರಿ ಲಿಸ್ಟ್ ಈ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಸಂಖ್ಯೆ ಹಾಕಿ ಮತ್ತು ನಿಮ್ಮ ವಿಲೇಜ್ ಯಾವುದು ವಿಲೇಜ್ ಇದೆ ಆ ವಿಲೇಜ್ ಹಾಕಿ ನೀವು ಈ ಲಿಸ್ಟಲ್ಲಿ ನಿಮ್ಮ ವಿಲೇಜ್ ಲಿಸ್ಟಲ್ಲಿ ನಿಮ್ಮ ಹೆಸರಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಮೊದಲಿಗಾಗಿ ಇಲ್ಲಿ ಸೆಲೆಕ್ಟ್ ಮಾಡಬೇಕು, ನೀವು ಯಾವ ಸ್ಟೇಟ್ನವ್ರು ಇದ್ದೀರಂತ ಸ್ಟೇಟ್ ಸೆಲೆಕ್ಟ್ ಮಾಡಬೇಕು ಫಸ್ಟಿಗೆ. ಆದ ನಂತರ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು, ನೀವು ಯಾವ ಡಿಸ್ಟಿಕ್ದವ್ರು ಇದ್ದೀರಂತ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ, ನೀವು ಯಾವ ಡಿಸ್ಟಿಕ್ ಇದ್ದೀರಿ, ಯಾವ ತಾಲೂಕು, ಡಿಸ್ಟಿಕ್, ಬ್ಲಾಕ್. ಬ್ಲಾಕ್ ಅಂದ್ರೆ ಅಲ್ಲಿ ನೀವು ನಿಮ್ಮ ತಹಸೀಲ್ ಕಾರ್ಯಾಲಯ ಯಾವ್ದು ಬರುತ್ತೆ ಅದು ಬ್ಲಾಕ್ ಅಂತಾರೆ. ವಿಲೇಜ್, ನಿಮ್ಮ ವಿಲೇಜ್ ಯಾವುದಿದೆ ಆ ವಿಲೇಜನ್ನು ಹಾಕ್ಬೇಕಿಲ್ಲಿ. ಆ ವಿಲೇಜ್ ಹಾಕಿದ್ದೀರಂದ್ರೆ ನೀವು ವಿಲೇಜಲ್ಲಿ ನಿಮ್ಮ ಆ ವಿಲೇಜ್ ಲಿಸ್ಟಲ್ಲಿ ನಿಮ್ಮ ಹೆಸರಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಇದರಲ್ಲಿ ಈ ವಿಲೇಜಲ್ಲಿ ನಿಮ್ಮ ವಿಲೇಜಲ್ಲಿ ನಿಮ್ಮ ಹೆಸರಿಲ್ಲ ಅಂದ್ರೆ ನಿಮ್ಮ ನಿಯರೆಸ್ಟ್ ರೈತ ಸಂಪರ್ಕ ಕೇಂದ್ರ ಇದೆಯಲ್ಲ ಅಲ್ಲಿ ಹೋಗಿ ಭೇಟಿ ನೀಡಿ.
ಭೇಟಿ ನೀಡಿದಾಗ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಈ ಥರ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ವಿಲೇಜ, ಡಿಸ್ಟಿಕ್, ಸ್ಟೇಟ್, ತಾಲೂಕು ಯಾವುದಿದೆ ಅದು ಸೆಲೆಕ್ಟ್ ಮಾಡ್ಕೊಂಡು ವಿಲೇಜ್ ನೇಮ್ ಹಾಕಿ ಇಲ್ಲಿ ಗೆಟ್ ರಿಪೋರ್ಟ್ ಅಂತ ಹೇಳಬೇಕು. ಈ ರಿಪೋರ್ಟ್ ಅಂದಾಗ ಇಲ್ಲಿ ನಿಮ್ಮ ಹೆಸರು ಬರ್ತದೆ. ಈ ಹೆಸರದಾಗ ನಿಮ್ಮ ಹೆಸರು ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿದ ನಂತರ ನಿಮ್ಮ ಹೆಸರು ಇಲ್ಲ ಅಂದರೆ ನೀವು ನಿಯರೆಸ್ಟ್ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ KYC ಮಾಡಿ, FID number approve ಮಾಡಿಸಿ, ಆಧಾರ್ ಸೀಡಿಂಗ್ ಮಾಡಿ, ನಿಮ್ಮ ಅಮೌಂಟ್ ಖಂಡಿತ ಆಗಿ ಬರುತ್ತೆ. ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.